ನಮಸ್ಕಾರಗಳು ಬಂಧುಗಳೇ. ನಮ್ಮ ಗದಗ ಜಿಲ್ಲೆಯೊಂದು ಹೆಮ್ಮೆ ವಿಷಯ ಏನೆಂದರೆ, ಇವತ್ತು ಗದಗ ಜಿಲ್ಲೆಯಿಂದ ಅಯೋಧ್ಯಕ್ಕೆ ಶ್ರೀರಾಮನ ದರ್ಶನಕ್ಕಾಗಿ 2000 ಕಿಲೋಮೀಟರ್ ಪಾದಯಾತ್ರೆ ಮಾಡಿರಂಥ ಮಹಾನ್ ವ್ಯಕ್ತಿ ಇವರು ಮತ್ತು ಮಹಾತ್ಮ ಗಾಂಧೀಜಿಯ ರೂಪವನ್ನು ಹೊಂದಿರುವಂಥವರು. ಇವತ್ತು ಶ್ರೀ ಮಾಡಿಕೊಂಡು ರಾಮನ ಅಯೋಧ್ಯೆಯಿಂದ ವಾಪಸ್ ಗದಗಿಗೆ ಬಂದಿದ್ದಾರೆ. ಅವರ ಒಂದು ಸನ್ಮಾನ ಕಾರ್ಯಕ್ರಮವನ್ನು ಕ್ರಾಂತಿ ಸೇನೆ ಸಮಿತಿ ವತಿಯಿಂದ ಹಮ್ಮಿಕೊಳ್ಳಲಾಗಿದೆ. ಬನ್ನಿ, ಆ ಸನ್ಮಾನ ಕಾರ್ಯಕ್ರಮ ಮುಗಿದ ನಂತರ ಅವರ ಒಂದು ಅನುಭವದ ಮಾತುಗಳನ್ನು ಆಲಿಸೋಣ.
ಜೈ ಜೈ ಶ್ರೀರಾಮ್.
ಜೈ ಶ್ರೀರಾಮ್. ಕಟ್ಟಿ ಗ್ರಾಮ ನಮ್ಮ ಕುಟುಂಬರು. ಆದ್ರೆ ನಮ್ ಹುಟ್ಟಿ ಬೆಳೆದಂತ ಊರು ಧಾರವಾಡ ಜಿಲ್ಲೆ, ಹುಬ್ಬಳ್ಳಿ ತಾಲೂಕು, ಕಿರೇಸೂರು ಗ್ರಾಮ. ನಾನು ಹುಟ್ಟಿ ಬೆಳೆದಂತ ಊರದು.
बोलो अयोध्यापति प्रभु श्री रामचंद्र की जय।
अयोध्यापति प्रभु श्री रामचंद्र की
जय श्री राम, जय श्री राम, जय श्री राम। प्रभु श्री रामचंद्र की जय। प्रभु श्री रामचंद्र की जय। भारत माता की जय। भारत माता की जय। जय श्री राम, जय श्री राम, जय श्री राम, जय श्री राम। प्रभु श्री रामचंद्र की जय। प्रभु श्री रामचंद्र की जय। जय श्री राम, जय श्री राम।
बोलो अयोध्यापति श्री रामचंद्र की जय। बोलो अयोध्यापति श्री रामचंद्र की जय। जय श्री राम, जय श्री राम, जय श्री राम, जय श्री राम।
बोलो भारत माता की जय। भारत माता की जय। जय श्री राम, जय श्री राम, जय श्री राम, जय श्री राम। प्रभु श्री रामचंद्र की जय। श्री रामचंद्र की जय। जय श्री राम, जय श्री राम।
बोलो भारत माता की जय। बोलो भारत माता की
जय। जय श्री राम, जय श्री राम, जय श्री राम, जय श्री राम। भारत माता की जय। भारत माता की जय। प्रभु श्री रामचंद्र की जय। प्रभु श्री रामचंद्र की जय। जय श्री राम, जय श्री राम, जय श्री राम, जय श्री राम, जय श्री राम। भारत माता की जय। भारत माता की जय। जय श्री राम, जय श्री राम, जय श्री राम, जय श्री राम। श्री रामचंद्र की जय। श्री रामचंद्र की जय।
Shri Ram. Jai Shri Ram. Jai Shri Ram. Jai Shri Ram. Jai Shri Ram. Shri Ramchandra की जय। श्री रामचंद्र की जय। भारत माता की जय। भारत माता की जय। जय श्री राम। जय श्री राम। जय श्री राम। जय श्री राम।
ಇವತ್ತಿನ ದಿನ ಕ್ರಾಂತಿ ಸೇನಾ ಸಂಘಟನೆಯ ಸುಮಾರು 500 ವರ್ಷಗಳ ಬಹುಸಂಖ್ಯಾತರ ಹಿಂದೂಗಳ ಕನಸು, ರಾಮ ಮಂದಿರ ನಿರ್ಮಾಣವಾಗಬೇಕು ಅನ್ನುವಂತ ಕನಸು ಏನು ಜನವರಿ 22ನೇ ತಾರೀಕಿಗೆ ನೆರವೇರಿತು. ಇದೆಲ್ಲ ಹಿಂದೂಗಳಿಗೆ ಒಂದು ವಿಜಯೋತ್ಸವ ಮತ್ತು ಸಂತೋಷ. ಇಂಥ ಒಂದು ಸಂದರ್ಭದೊಳಗೆ ಗದಗ ಜಿಲ್ಲೆಯಿಂದ ಗದಗಿನ ಗಾಂಧಿ ಎಂದೇ ಖ್ಯಾತ ಹೆಸರು ಪಡೆದಿರುವಂತಹ ರೋಣ ಅವರು, ರೋಣ ಗ್ರಾಮದ ಮುತ್ತಣ್ಣ ತಿರ್ಲಾಪುರ ಅವರು 2000 ಕಿಲೋಮೀಟರ್ ಪಾದಯಾತ್ರೆ ಮುಖಾಂತರ ಅಯೋಧ್ಯಕ್ಕೆ ಹೋಗಿ ಪ್ರಭು ಶ್ರೀರಾಮಚಂದ್ರನ ದರ್ಶನ ಪಡ್ಕೊಂಡು ಬಂದಿದ್ದಾರೆ. ನಿಜವಾಗ್ಲೂ ಇಡೀ ನಮ್ಮ ಭಾರತ ದೇಶ, ಇಡೀ ನಮ್ಮ ಗದಗ ಜಿಲ್ಲೆ ಮೆಚ್ಚುವಂತ ಒಂದು ಕಾರ್ಯ. 2000 ಕಿಲೋ ಪಾದಯಾತ್ರೆ ಮಾಡುವಂತದ್ದು ಸಾಮಾನ್ಯ ಮಾತಲ್ಲ. ಅಂತ ಒಂದು 2000 ತಮ್ಮ ಈ ವಯಸ್ಸಿನಲ್ಲೂ ಕೂಡ ರಾಮನ ಮೇಲಿದ್ದಂತ ಭಕ್ತಿ, ಪ್ರೀತಿ, ಅವ್ರ ಮೇಲೆ ಶಬರಿ ಹೇಗೆ ರಾಮನ 14 ವರ್ಷ ವನವಾಸದ ಕಾದ್ಲು, ಅದೇ ರೀತಿ ಇವತ್ತು ಗದಗ ಜಿಲ್ಲೆಯಿಂದ ಶ್ರೀರಾಮಚಂದ್ರ ಪ್ರಭುವನ್ನ ನೋಡ್ಬೇಕು ಅನ್ನುವಂತ ಒಂದು ಭಾವನೆಯನ್ನ ಮನಸ್ಸಲ್ಲಿ ಇಟ್ಟುಕೊಂಡು, ಭಕ್ತಿಯನ್ನ ಇಟ್ಟುಕೊಂಡು ಪಾದಯಾತ್ರೆ ಮುಖಾಂತರ ಅವರು ಇವತ್ತು 39 ದಿನಗಳ ಕಾಲ ಪಾದಯಾತ್ರೆ ನಡೆಸಿ, ದರ್ಶನ ತಗೊಂಡು ಇವತ್ತು ಗದಗಿಗೆ ಆಗಮಿಸಿದ್ದಾರೆ. ಅವರಿಗೆ ನಮ್ಮ ಕ್ರಾಂತಿ ಸೇನಾ ಸಂಘಟನೆ ವತಿಯಿಂದ ಸನ್ಮಾನ ಮಾಡ್ತಾ ಇದ್ದೇವೆ. ಇವತ್ತು ಈ ಒಂದು ಸನ್ಮಾನವನ್ನ ಸ್ವೀಕಾರ ಮಾಡಿದಂತ ನಮ್ಮ ಮುತ್ತಣ್ಣ ತಿರ್ಲಾಪುರ ಅವರಿಗೆ ನಾವು ನಮ್ಮ ಕ್ರಾಂತಿ ಸೇನಾ ಸಂಘಟನೆ ವತಿಯಿಂದ ಹಾಗೂ ಇಡೀ ನಮ್ಮ ಗದಗ ಜಿಲ್ಲೆ, ಭಾರತ ದೇಶ ಹಿಂದೂಗಳ ಪರವಾಗಿ ಅವ್ರಿಗೆ ಧನ್ಯವಾದ ಸಲ್ಲಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ. ಮಾತಾಡಿ, ಮಾತಾಡಿ.
श्री रामचंद्र की जय। श्री रामचंद्र की जय। भारत माता की जय। भारत माता की
ಜೈ. ಬರ್ರಿ, ಬರ್ರಿ, ಕೊಟ್ಟು ಬರ್ರಿ ಫೋನ್. ಅದು ಕಾಯ್ ಕೊಟ್ಟು ಬರ್ರಿ, ವಿಡಿಯೋ ಮಾಡಿ. ಅವರು ಮಾತಾಡಿ.
ಜೈ ಶ್ರೀರಾಮ್.
ಮಾತಾಡಿ, ಮತ್ತೆ ಜೋರ್ ಮಾತಾಡಿ ಸರ್, ಜೋರ್ ಮಾತಾಡಿ.
ಇದು ಕ್ರಾಂತಿ ಸೇನಾ ಸಂಘಟನೆ ಎಲ್ಲ ಪದಾಧಿಕಾರಿಗಳಿಗೆ ಹಾಗೂ ಎಲ್ಲ ಮುಖಂಡರಿಗೂ ಕೂಡ ನನ್ನ ಅನಂತ ಕೋಟಿಯ ಭಕ್ತಿಯ ವಂದನೆಗಳನ್ನು ಹೇಳುತ್ತಾ, ನಿಜವಾಗಲೂ ಇವತ್ತು ಇಂಥ ಒಂದು ಶ್ರೀರಾಮನ ದರ್ಶನ ಪಡ್ಕೊಂಡು ಬಂದು ನಾನು ಈ ರೀತಿ ಆಗ್ತೈತೆ ಅಂತ ನನ್ನ ಕನಸು ಮನಸ್ಸಿನಲ್ಲಿ ಕೂಡ ಅನ್ಕೊಂಡಿದ್ದಿಲ್ಲ. ನಿಜವಾಗ್ಲೂ ಇದಕ್ಕೆ ನನ್ನ ನಡೆಯುವ ಪಾದಗಳಿಗೆ ಶಕ್ತಿ ಸ್ಫೂರ್ತಿ ಕೊಟ್ಟವರೇ ನೀವು, ನಡೆಸಿದವರೇ ನೀವು. ಯಾಕಂದ್ರ ನನ್ನಲ್ಲಿ ಯಾವ ಶಕ್ತಿನೂ ಇದ್ದಿದ್ದಿಲ್ಲ. ನಿಜವಾಗ್ಲೂ ಹೇಳ್ಬೇಕಂದ್ರ ಶ್ರೀರಾಮ ಪ್ರಭು ಯಾರ್ಯಾರ ರೂಪದಾಗ ಬಂದು ಏನೇನ್ ಮಾಡ್ತಾನೋ ಅವನ ಅವತಾರ ಯಾರು ಬಲ್ಲವರು?
ರಾಮ ನಿನ್ನಾಟ ಬಲ್ಲವನ್ಯಾರ್ಯಾರು ಯಾರ್ಯಾರು, ಗುರುವೇ ನಿನ್ನಾಟ ಬಲ್ಲವನ್ಯಾರ್ಯಾರು ಯಾರ್ಯಾರು, ಶಿವನೇ ನಿನ್ನಾಟ ಬಲ್ಲವನ್ಯಾರ್ಯಾರು ಅಂತ ಒಂದು ಹಾಡಿದೆ ಅದ್ಭುತವಾಗಿ. ಅದಕ್ಕೆ ರಾಮ ಬಸವ, ಬಸವ ಮೂರು ಅಕ್ಷರ, ರಾಮ ಎರಡು ಅಕ್ಷರ, ಎರಡು ಅಕ್ಷರ ನಾಮವನ್ನ ಕಡಿ ಬಡಿ ಹೊಡಿ ಅಂತ ಒಂದು ಅತ್ಯಂತ ಒಂದು ಕುಕೃತ್ಯ ಕೆಲಸವನ್ನು ಮಾಡ್ತಾ ಇದ್ದ ಅಂಗುಲಿ ಮಾವಲ ಪರಿವರ್ತನೆಯಾಗಿ ಶ್ರೀ ರಾಮಾಯಣ ದರ್ಶನವನ್ನ ಬರೆದು ವಾಲ್ಮೀಕಿ ಅನಿಸ್ಕೊಂಡು ಪುಣ್ಯಾತ್ಮರು. ಬರೀ ಅವರಿಗೆ ರಾಮನು ಅನ್ನಕ್ ಬರ್ತಿದ್ದಿಲ್ಲ, ಅವ್ರು ಬರೀ ಮರ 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 ಅಂದು ರಾಮ ರಾಮ ಅಂದು ಇಡೀ ಜಗತ್ತಿಗೆ ಇವತ್ತ ಒಳ್ಳೆ ಒಂದು ಮಾರ್ಗದರ್ಶಕರಾಗಿ ಇವತ್ತು ಅವರು ಪೂಜಿಸ್ತೇವೆ, ಆರಾಧಿಸ್ತೇವೆ ಅಂತ ಒಂದು ಪುಣ್ಯಾತ್ಮರೇ ಅಂತ ಒಂದು ದೊಡ್ಡ ಸಾಧನೆ ಮಾಡಿದ್ದಾರೆ.
ಜೈ ವಾಲ್ಮೀಕಿ ಮಹರ್ಷಿ ಅವರಿಗೆ, ಜೈ ವಾಲ್ಮೀಕಿ ಮಹರ್ಷಿ ಅವರಿಗೆ.
ಆದ್ರೆ ನಾನೇನು ಅಂತ ದೊಡ್ಡ ಸಾಧನೆ ಮಾಡಿಲ್ಲ, ಮಾಡಿನಿಲ್ಲ. ಆದ್ರೆ ನನ್ನನ್ನು ಪರಮಾತ್ಮ ಈ ರೀತಿ ಒಂದು ಗುರುತಿಸ್ತಾನಂತ ನನ್ನ ಕನಸು ಮೇಲೆ ಕೂಡ ಅನ್ಕೊಂಡಿದ್ದಿಲ್ಲ. ಡಿಸೆಂಬರ್ 9ನೇ ತಾರೀಕು ಕರ್ಕಿಕಟ್ಟಿಯಿಂದ ನನ್ನ ಪಾದಯಾತ್ರೆ ಆರಂಭ ಮಾಡಿದೆ. ಈ ಪಾದಯಾತ್ರೆಯ ಆರಂಭ ಸಂಕಲ್ಪ ಏನಪ್ಪಾ ಅಂತಂದ್ರೆ, ಶ್ರೀರಾಮ ಪ್ರಭುವೇ, ನಿನ್ನ ಒಂದು ಜನ್ಮಸ್ಥಳದಲ್ಲಿ ಅಯೋಧ್ಯೆ ರಾಮ ಮಂದಿರದಲ್ಲಿ 500 ವರ್ಷದ ಇತಿಹಾಸದೊಳಗ ಮತ್ತೆ ನೀನು ಮರುಕಳಿಸಿ ಅಲ್ಲಿ ಸ್ಥಾಪನಾ ಆಗ್ತಾ ಇದೆಯಲ್ಲ, ಅದು ಇವತ್ತು ಇಡೀ ದೇಶವೇ ಸಂಭ್ರಮ ಪಡ್ತಾ ಇದೆ, ಇಡೀ ದೇಶವೇ ಸಂಭ್ರಮ ಪಡ್ತಾ ಇದೆ. ನಾವು ಬರೀ ನವೆಂಬರ್ ಆಚರಣೆ ಮಾಡ್ಕೋತಿದ್ವಿ, ದೀಪಾವಳಿ ಉತ್ಸವ ಮಾಡ್ಕೋತಿದ್ವಿ, ಹಿಂಗ್ ಬೇರೆ ಬೇರೆ ಏನೇನೋ ಉತ್ಸವಗಳ ಅಷ್ಟೇ ಮಾಡ್ಕೋತಿದ್ವಿ. ಆದ್ರೆ ಇವತ್ತ ನಮ್ಮ ಇತಿಹಾಸದೊಳಗ ಸುವರ್ಣ ಅಕ್ಷರದೊಳಗ ಬರೆದಿಡಿದ ಒಂದು ಬಹಳ ವಿಶೇಷವಾದಂತದ್ದು ಯಾವಪ್ಪ ಅಂತಂದ್ರೆ, ದಯವಿಟ್ಟು ನಡಕ ಯಾರು ಮಾತಾಡಕ್ ಹೋಗ್ಬಾರ್ದು. ಇಲ್ಲಿ ಮಾತಾಡೋದನ್ನ ಇಲ್ಲಿ ರಾಜಕೀಯ ಬಗ್ಗೆ ನಾವು ಮಾತಾಡಕ್ ಹೋಗಲ್ಲ, ದಯವಿಟ್ಟು ಹೇಳ್ತೀನಿ. ರಾಜಕೀಯನ ಇಲ್ಲಿ ತರಬೇಡ್ರಿ. ಇದು ರಾಮನ ಬಗ್ಗೆ ಮಾತಾಡ್ಬೇಕಷ್ಟೇ. ಯಾಕಂದ್ರೆ ರಾಮ ಎಲ್ಲರಿಗೂ ಬೇಕು, ಇದು ರಾಜಕೀಯ ವಿಷಯ ಅಲ್ಲ. ನಾನ್ ಹೇಳ್ ಕೇಳ್ರಿ, ಇಲ್ಲಿ ರಾಜಕೀಯ ವಿಷಯ ಇಲ್ಲ. ರಾಜಕೀಯ ವಿಷಯ ಯಾರು ಮಾಡಬಾರ್ದು ಇಲ್ಲಿ. ಎಲ್ಲರೂ ನಾವು ಭಾರತೀಯರು, ಒಂದ್ ನಿಮಿಷ ರೀ, ಎಲ್ಲರೂ ನಾವು ಭಾರತೀಯರು ಒಂದೇ. ನಾವೆಲ್ಲರೂ ಪ್ರೀತಿಯಿಂದ ಪರಸ್ಪರ ಬದುಕ್ಬೇಕು, ನಾವು ಒಳ್ಳೆ ರೀತಿಯನ್ನ ಸಹಕಾರ ಕೊಡ್ಬೇಕು. ಯಾಕಂದ್ರೆ ದ್ವೇಷ ಮಾಡಿದ್ರೆ ಏನು ಆಗುದಿಲ್ಲ, ನಾಶ ಆಗ್ತೈತಿ, ದೋಷ ಆಗ್ತೈತಿ, ನಷ್ಟ ಆಗ್ತೈತಿ, ಮನಸ್ತಾಪ ಆಗ್ತದೆ. ಅದಕ್ಕೆ ಯಾರು ದ್ವೇಷಿಸ್ಬೇಡ್ರಿ. ನಾವೆಲ್ಲರೂ ಭಾರತೀಯರು ಒಂದೇ. ನಾವು ಭಾರತ ದೇಶದೊಳಗೆ ನಾವೆಲ್ಲರೂ ಅಣ್ಣ ತಮ್ಮಂದಿರ ತರ ಬದುಕ್ಬೇಕಾಗಿದೆ. ಆ ನಿಟ್ಟಿನೊಳಗೆ ನಾನು ನಿಮ್ಮೆಲ್ಲರಲ್ಲಿ ವಿನಂತಿ ಮಾಡ್ಕೊತೇನೆ, ದ್ವೇಷ ಏನಿದ್ರು ಮರೀರಿ, ಪ್ರೀತಿಯಿಂದ ಬದುಕ್ರಿ ಅನ್ನೋದೇ ನನ್ನ ಒಂದು ಸಂದೇಶ. ಶ್ರೀರಾಮನ ಪ್ರಭುವಿಂದ ಅದೇ ಸಂಕಲ್ಪ. ಅದಕ್ಕೆ ಎರಡು ಅಕ್ಷರ ಹೇಳ್ತೀನಿ ಕೇಳಿ. ಎರಡು ಅಕ್ಷರ ನಾಮ ಎಂತ ಅದ್ಭುತ ಇದೆ ಅಂದ್ರೆ, ನಾನು ಹೋಗುವಾಗ ಇವತ್ತು ಅಯೋಧ್ಯೆ ರಾಮ ಮಂದಿರ 2000 ಕಿಲೋಮೀಟರ್ ಅಂದ್ರೆ ಎಂತ ಶಕ್ತಿ ಇತ್ತು ಗೊತ್ತಾ? ಜಯ ಜಯ ರಾಮ ಸೀತಾರಾಮ, ಜಯ ಜಯ ರಾಮ ಸೀತಾರಾಮ, ದೋ ಅಕ್ಷರ ಕಾ ಪ್ಯಾರಾ ನಾಮ್, ಚಲ್ನೆ ಕಾ ರಸ್ತಾ ಪಾವನ ರಾಮ್, ಚಲ್ನೆ ಕಾ ರಸ್ತಾ ಪಾವನ ರಾಮ್ ಅಂತ ಇದೆ. ಅದಕ್ಕೆ ಶ್ರೀರಾಮ ಪ್ರಭು ತನ್ನ ಸನ್ನಿಧಿ ಒಳಗೆ ಕರೆಸ್ಕೊಂಡು ನನಗೆ ದಿವ್ಯವಾದ ಒಂದು ದರ್ಶನವನ್ನು ಕೊಟ್ಟ ಆ ಪುಣ್ಯಾತ್ಮನಿಗೆ ಸಾಷ್ಟಾಂಗ ನಮಸ್ಕಾರ ಕೂಡ ಮಾಡ್ತೇನೆ. ತಮಗೂ ಕೂಡ ಎಲ್ಲರಿಗೂ ಅನಂತ ಕೋಟಿ ಕೋಟಿ ಒಂದೇ.
ನಿಮ್ಗೆ ಎಲ್ಲರಿಗೂ ವಿನಂತಿ ಮಾಡ್ಕೊತೇನೆ, ಒಂದ್ ನಿಮಿಷ, ಒಂದ್ ನಿಮಿಷ, ಎಲ್ಲರಿಗೂ ವಿನಂತಿ ಮಾಡ್ಕೊತೇನೆ. ನಾವು ಇಲ್ಲಿ ಒಬ್ರಿಗೊಬ್ರು ಅವ್ರ ಬಗ್ಗೆ ತಪ್ಪು ಕಲ್ಪನೆ ಹುಡುಕೋದಾಗ್ಲಿ, ಇನ್ನೊಬ್ಬರ ಬಗ್ಗೆ ತಪ್ಪು ಕಲ್ಪನೆಗಳನ್ನ ನಾವು ಹುಡುಕೋದು ಬೇಡ. ಯಾಕಂದ್ರೆ ಎಲ್ಲಾ ಪಕ್ಷ ಇರ್ಲಿ, ಏನೇ ಇರ್ಲಿ, ಎಲ್ಲರೂ ನಾವು ಒಂದೇ. ಒಟ್ಟ ಈಗ ಸದ್ಯಕ್ಕೆ ಮಾತ್ರ ಒಂದೇ. ನಾವೆಲ್ಲರೂ ಪ್ರೀತಿಯಿಂದ ಬದುಕೋಣ ಅನ್ನೋದೇ ನಿಮ್ಮೆಲ್ಲರಲ್ಲಿ ನಾನು ವಿನಂತಿ. ಬಂಧುಗಳೇ, ಎಲ್ಲರಿಗೂ ನಮಸ್ಕಾರ.
ಇವತ್ತ ಗದಗ ಜಿಲ್ಲೆ ರೋಣ ತಾಲೂಕಾ ಕರ್ಕಿಕಟ್ಟಿ ಗ್ರಾಮದ ಮುತ್ತಣ್ಣ ತಿರ್ಲಾಪುರ ಹಿರಿಯರು, ಅವ್ರಿಗೆ 50 ವರ್ಷ. ಇವತ್ತು ನೋಡ್ರಿ, ನಾವು 20, 28, 30 ಬರೀ ನಮಗ್ ಗದಗ ಸುತ್ತಕ್ಕೆ ಹೋದಾಗಲ್ದೆ ಅಂತದವ್ರು ಇಲ್ಲಿದ್ದ ಸುಮಾರು 2000 ಕಿಲೋಮೀಟರ್ ಅಯೋಧ್ಯೆ ಮುಟ್ಟಿ ಹೊಳ್ಳಿ ಬರ್ತಾರಪ್ಪ ಅಂತಂದ್ರೆ ಅವ್ರಲ್ಲಿರ್ತಕ್ಕಂಥ ಧರ್ಮ ಜಾಗೃತಿ, ಅವರಲ್ಲಿ ಇರ್ತಕ್ಕಂಥ ಗುಣ, ಎಲ್ಲರನ್ನು ಒಂದು, ನಾವೆಲ್ಲರೂ ಭಾರತೀಯರು ಒಂದು ಅನ್ನೋ ಮನೋಭಾವನೆ ನಾವು ಒಗ್ಗೂಡಿಸಿಕೊಂಡು ಇವತ್ತ ಗಾಂಧೀಜಿ ಏನು ಮೂಲ ಆಧಾರ ಏನಿತ್ತು, ಗಾಂಧೀಜಿಯವ್ರ ಮೈ ಮೇಲೆ ಬಟ್ಟಿಲ್ದಂಗ ಅಲ್ಲಿ ಮಠ ಅಯೋಧ್ಯೆ ಮಠ ಹೋದ್ರು. ಇವರು ಕೂಡ ಅದೇ ಮಾದರಿಯೊಳಗ ಅವರ ಪ್ರತಿರೂಪವಾಗಿ ಗದಗ ಜಿಲ್ಲೆಯ ರೋಣ ತಾಲೂಕು ಕರ್ಗಿಕಟ್ಟಿ ಗ್ರಾಮದಿಂದ ಅಯೋಧ್ಯೆ ಮಠ ಬೆತ್ತಲೆಯಾಗಿ, ಅರಬೆತ್ತಲೆಯಾಗಿ ಗಾಂಧೀಜಿ ರೂಪದಲ್ಲಿ ಹೋಗ್ತಾರಪ್ಪ ಅಂತಂದ್ರೆ ಇದು ಗ್ರೇಟ್, ಇದು ಪವಾಡ ಇದು ಅಲ್ರಿ. ಇವತ್ತು ನಾವು ಬರೇ ನಮ್ಗೆ ಎಲ್ಲಿ ಚಳಿ ಸ್ಟಾರ್ಟ್ ಆಗುತ್ತೆ ಅಂತಂದ್ರೆ ಬೆಳಗಾವ್ ಸನೇಕ್ ಹೋಗ್ಬರ್ರಿ. ಇವತ್ತು ನಾವು ಬೆಳಗಾವ್ ದಾಟಿದ್ರೆ ಮಲೆನಾಡು ಶರಗ ಅಂತ ತಿಳ್ಕೊಂಡು ನಾವು ಕಿವಿ ತುಂಬ ಕುಂತೀವಿ. ಅಯೋಧ್ಯೆಯಲ್ಲಿ, ನಾವು ಗದಗೆಲ್ಲಿ, ಕರ್ನಾಟಕ ಎಲ್ಲಿ? ಅಷ್ಟು ಥಂಡಿ ಕೊರಿ ಚಳಿ ಒಳಗೆ ಅಲ್ಲಿ ಮಠ ಮುಟ್ಟಿ ಬರ್ತಾರಂದ್ರ ನಮ್ಮ ಭಾರತದ ಯೋಧರು ಏನ ಗಡಿಯೊಳಗೆ ಎಷ್ಟು ಥಂಡಿ ಅನುಭವಿಸ್ತಾರೆ ನೋಡ್ರಿ, ಅಷ್ಟೇ ಥಂಡಿ ಕೂಡ ಇವ್ರು ಅನುಭವಿಸ್ಯಾರ ಇವತ್ತು. ಇಷ್ಟೆಲ್ಲ ಅನುಭವಿಸಿ ಹೋಗಿ ಗದಗ ಜಿಲ್ಲೆಯಿಂದ ಹೋಗಿ ಅಲ್ಲಿ ಅಯೋಧ್ಯೆ ಮುಟ್ಟಿ ಧರ್ಮ ಜಾಗೃತಿಯನ್ನ ಮಾಡಿ ಬಸವಣ್ಣನವರನ್ನ ಮೂಲತತ್ವ ಇಟ್ಕೊಂಡು ಮಹಾತ್ಮ ಗಾಂಧೀಜಿಯವರನ್ನ ಮೂಲತತ್ವವಾಗಿರಿಸಿಕೊಂಡು ಅಲ್ಲಿ ಮಠ ಹೋಗಿ ಬರ್ತಾರಲ್ಲ. ಮಹಾತ್ಮ ಗಾಂಧೀಜಿಯವರು ಏನ್ ಹೇಳ್ತಾರೆ? ಮೊದಲು ಪ್ರಭು ರಾಮಚಂದ್ರ, ಪ್ರಭು ರಾಮಚಂದ್ರ ಅಂದ್ರೆ ಹೋದ್ರು ಅವರು. ಜೀವ ಬಿಡುವರೆಗೂ ಜೈ ಶ್ರೀರಾಮ್ ಅಂತ ಹೋದ್ರು. ಅವರ ಆಶಾವಾದಿಗಳ, ಅವರ ಆಶಯಗಳನ್ನ ಮೂಲಮಂತ್ರ ಮಂತ್ರವನ್ನಾಗಿಸಿಕೊಂಡು ನಾವೆಲ್ಲರೂ ಒಂದು, ಭಾರತೀಯರು ಎಲ್ಲರೂ ಒಂದು ಅನ್ನೋ ಒಂದು ಸಂಕಲ್ಪವನ್ನು ಇಟ್ಟುಕೊಂಡು ಇಲ್ಲಿದ್ದ ಅಯೋಧ್ಯೆ ಮಠ ಸಂದೇಶವನ್ನ ಸಾರಿಕೊಂಡು ಹೋಗಿ ಬಂದ್ರಲ್ಲ, ಇವರ ಪಾದ ಕಮಲಿಗೆ ನಾವು ನಮಸ್ಕಾರ ಮಾಡ್ಬೇಕಾಗಿತ್ತು ಇವತ್ತ. ಇದೊಂದು ನಮ್ಮ ಯುವಕರಲ್ಲಿ ಎಲ್ಲರಲ್ಲಿ ಧರ್ಮ ಜಾಗೃತಿಯನ್ನು ಮೂಡಿಸ್ತಕ್ಕಂಥದ್ದು. ಪ್ರಭು ರಾಮಚಂದ್ರ ಯಾರು, ಎಷ್ಟು ಈ ವರ್ಷ ಇತಿಹಾಸ ಇತ್ತು, 500 ವರ್ಷದ ಇತಿಹಾಸವನ್ನು ಮರುಕಳಿಸಿ ಅದನ್ನ ಈ ರೀತಿಯಾಗಿ ಇವರು ಸ್ವಾಗತಿಸ್ತಾರ, ಈ ರೀತಿಯಾಗಿ ಹೋಗಿ ಅಲ್ಲಿ ಮುಟ್ಟಿ ಬರ್ತಾರಪ್ಪ ಅಂತಂದ್ರ ಇದು ಗದಗ ಜಿಲ್ಲೆಗೆ ಒಂದು ಹೆಮ್ಮೆ. ಈ ನಿಟ್ಟಿನೊಳಗ ಎಲ್ಲರೂ ಯುವಕರು ನಾವು ಧರ್ಮಾಭಿಮಾನ ಬೆಳೆಸುವನ, ದೇಶಾಭಿಮಾನ ಬೆಳೆಸುವನ, ಇಂತಹ ಹಿರಿಯರ ಮಾರ್ಗದರ್ಶನ ತಗೊಂಡು ಬದುಕಿ ಈ ಭಾರತವನ್ನು ಬಂಗಾರದ ಭವಿಷ್ಯ ನಿರ್ಮಾಣ ಮಾಡಬೇಕು ಅಂತಕೊಂಡು ನಮ್ಮ ನಿಮ್ಮೆಲ್ಲರಿಗೂ ತುಂಬ ಹೃದಯದ ಮತ್ತೊಮ್ಮೆ ಧನ್ಯವಾದ ಸಲ್ಲಿಸ್ತೀನಿ. ಈ ರೀತಿಯೊಳಗೆ ಬಹು ಬಾಕ್ಲೆ ಅವರು ಇಂಥವರನ್ನ ಗುರುತಿಸಿ ಸಮಾಜಕ್ಕೆ ಪರಿಚಯ ಮಾಡಿಸುವಲ್ಲಿ, ಎಲ್ಲ ಯುವಕರನ್ನ ಕಟ್ಕೊಂಡು ಈ ಒಂದು ಮಹತ್ವದ ಕಾರ್ಯಕ್ರಮ ನಡೆಸಿಕೊಡುವಲ್ಲಿ ಅವರನ್ನು ಕೂಡ ತುಂಬಾ ಪಾತ್ರ ವಹಿಸ್ಯಾರ. ಅವರಿಗೆ ಕೂಡ ನಾನು ಧನ್ಯವಾದ ಹೇಳ್ತೀನಿ. ಎಲ್ಲರೂ ಇರ್ತಕ್ಕಂಥ ಯುವ ಸಮೂಹ ಇವತ್ತು ನಾವೆಲ್ಲರೂ ಬದಲಾಗಬೇಕಾಗೈತಿ. ದೇಶಕ್ಕಾಗಿ, ಧರ್ಮಕ್ಕಾಗಿ, ರಾಷ್ಟ್ರಕ್ಕಾಗಿ ಬದುಕೋಣ. ಇಂಥ ಹಿರಿಯರ ಮಾರ್ಗದರ್ಶನ ತಗೊಂಡು ಇವ್ರ ನಿಟ್ಟಿನೊಳಗೆ ಬದುಕೋಣ ಅಂತ ತಿಳ್ಕೊಂಡು ಮತ್ತೆ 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 ಎಲ್ಲರಿಗೂ.
ಇವತ್ತಿನ ದಿವಸ ಕ್ರಾಂತಿ ಸೇನಾ ಸಂಘಟನೆ ವತಿಯಿಂದ ಮುತ್ತಣ್ಣ ತಿರ್ಲಾಪುರ್ ಅಜ್ಜನವರಿಗೆ ಅವರಿಗೆ ಪಾದ ಪೂಜೆ ಮಾಡುವ ಮುಖಾಂತರ ಸನ್ಮಾನ ಮಾಡಲಾಯಿತು. ಏನು ಶ್ರೀರಾಮಚಂದ್ರನ ಪರಮ ಭಕ್ತರು ಸುಮಾರು 2000 ಕಿಲೋಮೀಟರ್ ಪಾದಯಾತ್ರೆ ಮುಖಾಂತರ ಅಯೋಧ್ಯೆಗೆ ತೆರಳಿ ಶ್ರೀರಾಮಚಂದ್ರನ ದರ್ಶನವನ್ನ ಪಡೆದು ಇವತ್ತು ಗದಗ ಜಿಲ್ಲೆಗೆ ಬಂದಿದ್ದಾರೆ. ಇವತ್ತು ನಾವು ಅವರಿಗೆ ಭೇಟಿ ನೀಡಿ ಅವರಿಗೆ ನಾವು ಇವತ್ತು ಸನ್ಮಾನಿಸಿದೀವಿ ಅಂತಂದ್ರೆ ಅದು ನಮ್ಮ ಪುಣ್ಯ ಅಂತೇಳಿ ನಾನು ಈ ಮುಖಾಂತರ ಭಾವಿಸ್ತಾ ಇದ್ದೇನೆ. ಹೇಳಿ ನಾನು ಯಾರ ಮಾತೇ ವಿರಾಮ ಕೊಡ್ತೇನೆ.
ದಯವಿಟ್ಟು ನಾ ಎಲ್ಲರಲ್ಲಿ ವಿನಂತಿ ಮಾಡ್ತಾ ಇದ್ದೇನೆ. ಇವತ್ತು 2000 ಕಿಲೋಮೀಟರ್ ಪಾದಯಾತ್ರೆ ಮಾಡ್ತಾ ಇದ್ದೀರಲ್ಲ, ಆ ಪಾದಯಾತ್ರೆ ಮಾಡೋ ಸಂದರ್ಭದಲ್ಲಿ ನನಗೆ ಸಾಕಷ್ಟು ಜನರ ದಾರಿ ಉದ್ದಕ್ಕೂ ಊಟ ಮಾಡಿಸಿದಾರ, ನಡೆಸಿದಾರ, ಆಶ್ರಯಿಸಿದಾರ, ನನಗೊಂದು ಸ್ಥಾನ ಕೊಟ್ಟಿದ್ದಾರೆ. ಇವತ್ತು ಏನಾದ್ರೂ ನಾನು ಈ ಶ್ರೀರಾಮನ ಒಂದು ದರ್ಶನ ತಗೊಂಡು ಬರ್ತಾ ಇದ್ದೇನೆ ಅಂದ್ರೆ ಎಲ್ಲ ದಾರಿಯಲ್ಲಿ ನಿಜವಾಗ್ಲೂ ಸಾಕಷ್ಟು ಮಹಾತ್ಮರು, ಪುಣ್ಯಾತ್ಮರ ನನ್ನ ಒಂದು ಒಳ್ಳೆ ಶಕ್ತಿ ತುಂಬಿದ್ದಾರೆ, ಸ್ಫೂರ್ತಿ ತುಂಬಿದ್ದಾರೆ, ಸಹಕಾರ ಕೊಟ್ಟಿದ್ದಾರೆ. ಅವ್ರಿಗೆಲ್ಲರಿಗೂ ಶ್ರೀರಾಮಚಂದ್ರ ಒಳ್ಳೇದನ್ನ ಮಾಡ್ಲಿ, ಸುಖ ಶಾಂತಿ ಸಮೃದ್ಧಿಯನ್ನು ಕೊಡ್ಲಿ, ಒಳ್ಳೆ ಭಾರತ ಭವಿಷ್ಯವನ್ನು ಕಟ್ಟುವಂತ ಒಂದು ಶಕ್ತಿ ಕೊಡ್ಲಿ ಅಂತೇಳಿ ನಾನು ಈ ಪಾದಯಾತ್ರೆ ಮಾಡಿದ್ದೇನೆ. ಪಾದಯಾತ್ರೆ ಸಂಕಲ್ಪ ಕೂಡ ಏನಿತ್ತಂದ್ರೆ, ಪ್ರಭುವೇ ನನಗೊಬ್ಬನಿಗೆ ಮಾತ್ರ ಒಳಿತು ಮಾಡಬೇಡ ತಂದೆ, ನಮ್ಮ ದೇಶದಲ್ಲಿ ಇರ್ತಕ್ಕಂಥ ಎಲ್ಲ ಜನತೆಗೂ ಕೂಡ ಒಳ್ಳೇದನ್ನೇ ಆಗ್ಲಿ, ನಾವೆಲ್ಲರೂ ಪ್ರೀತಿಯಿಂದ ಅಣ್ಣ ತಮ್ಮ ಅಕ್ಕ ತಂಗಿ ತಾಯಿ ಎಲ್ಲರೂ ಒಟ್ಟಿಗೆ ಬಾಂಧವ್ಯದಿಂದ ಬದುಕುವಂತ ಸಂಕಲ್ಪ ಮಾಡುತ್ತಂದೆ ಅಂತೇಳಿ ನಾನು ಈ ಪಾದಯಾತ್ರೆ ಆರಂಭ ಮಾಡಿದೆ. ಈ ಪಾದಯಾತ್ರೆಗೆ ಶಕ್ತಿ ಬಹಳ ದೊಡ್ಡ ಶಕ್ತಿ ಕೊಟ್ಟಿದ್ದಾರೆ ಪರಮಾತ್ಮ ಶ್ರೀರಾಮ ಪ್ರಭು. ನಿಮ್ಮೆಲ್ಲರಿಗೂ ಅಂತರಾತ್ಮಕ್ಕೆ ಒಳ್ಳೇದಾಗಲಿ ಅಂತ ಹೇಳಿ ನಾನು ಮತ್ತೊಮ್ಮೆ ಶ್ರೀರಾಮ ಪ್ರಭುವಿನ ಪಾದ ಕಮಲ ಚರಣಕ್ಕೆ ನಮಸ್ಕಾರಗಳನ್ನು ಸಲ್ಲಿಸುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ನಿಮ್ಮೆಲ್ಲರಿಗೂ ಶುಭವಾಗಲಿ. ನಮಸ್ಕಾರ, ನಮಸ್ಕಾರ. ಜೈ ಶ್ರೀರಾಮ್, ಜೈ ಶ್ರೀರಾಮ್. ಇದು ರೊಕ್ಕ ದಯವಿಟ್ಟು ಬೇಡ ನನ್ಗೆ, ರೊಕ್ಕ ಬೇಡ ನನಗೆ, ಈ ದುಡ್ಡು ಬೇಡ ನಮ್ಗೆ, ಬೇಡ ನಮ್ಗೆ. ಯಾಕಂದ್ರೆ ದುಡ್ಡಿಗಾಗಿ ನಾವು ಮಾಡತ್ತಿಲ್ಲ. ನಮ್ಗೆ ಇದು ರೊಕ್ಕ ರೂಪಾಯಿ ಏನು ಬೇಡ್ರಿ, ದಯವಿಟ್ಟು ಹೇಳ್ತೀನಿ. 1 ತಿಂಗಳ 9 ದಿವಸ. ಬಾಬು ಅಣ್ಣ, ಬಾಬು ಅಣ್ಣ, ಇದು ರೊಕ್ಕ ರೂಪಾಯಿ.
ಇವತ್ತಿನ ದಿವಸ ನಮ್ಮ ಗದಗಿಗೆ ಆಗಮಿಸಿದಂತಹ ರೋಣ ತಾಲೂಕಿನ ಕರ್ಕಿಕಟ್ಟಿ ಗ್ರಾಮದಿಂದ ಡಿಸೆಂಬರ್ 9ನೇ ತಾರೀಕಿನಿಂದ ಹಿಡಿದು ಒಟ್ಟು 39 ದಿವಸ ತಮ್ಮ ಅಯೋಧ್ಯೆ ಯಾತ್ರೆಯನ್ನು ಮುಗಿಸಿ ಶ್ರೀರಾಮನ ದರ್ಶನ ತೆಗೆದುಕೊಂಡು ನಮ್ಮ ಗದಿಗೆ ಬಂದಂತಹ ಶ್ರೀ ಮುತ್ತಣ್ಣ ತಿರ್ಲಾಪುರ ಅವರಿಗೆ ತುಂಬ ಹೃದಯದಿಂದ ನಾನು ಸ್ವಾಗತ ಹಾಗೂ ಅವರನ್ನು ಅಭಿನಂದನೆ ಸಲ್ಲಿಸ್ತೇನೆ. ನಾವು ಆಗಲಿ ಅಥವಾ ಈ ಇನ್ನಿತರ ಇರ್ತಕ್ಕಂಥ ಈಗಿನ ಮಕ್ಕಳು, ನಾಗರಿಕರು ನಿಜವಾಗ್ಲೂ ನಾನು ನಾಚುವಂಥ ಪ್ರಶ್ನೆ ಏನಪ್ಪಾ ಅಂತಂದ್ರೆ, ಇಂಥ ಒಂದು 54ನೇ ವಯಸ್ಸಿನಲ್ಲಿ ಒಬ್ಬರೇ ಒಬ್ಬರಾಗಿ ಯಾರೂ ಜೊತೆಗಿಲ್ಲದೆ ಶ್ರೀರಾಮನ ಒಂದು ಇದರಿಂದ ಆಶೀರ್ವಾದದಿಂದ ಅವರು ಪಾದಯಾತ್ರೆ ಮುಗಿಸ್ಕೊಂಡು ಬಂದಿದ್ದಾರಲ್ಲ, ಇದು ಬಹಳ ಉತ್ತಮವಾದ ಕೆಲಸ. ದೇವರು ಅವರಿಗೆ ಆರೋಗ್ಯ ಆಯುಷ್ಯನ ಕೊಡಲಿ. ಮುಂದಿನ ಜೀವನದಲ್ಲಿ ದೇಶಕ್ಕೆ ನಾವೇನು ಕೊಟ್ಟಿದ್ದೀವಿ, ದೇಶ ನಮಗೇನು ಕೊಟ್ಟಿದೆ ಅನ್ನೋಂಥ ವಿಚಾರ ಇರಬೇಕು. ಅದಕ್ಕೆ ದೇಶಕ್ಕೆ ನಾವೇನನ್ನ ಕೊಡಬೇಕು ಅನ್ನೋಂಥದ್ದು ಈಗಿನ ಒಂದು ನಮ್ಮ ಕರ್ನಾಟಕದಲ್ಲಿ ಇರ್ತಕ್ಕಂತಹ ಮುತ್ತಣ್ಣ ತಿರ್ಲಾಪುರ್ ಇವರು ಆಧುನಿಕ ಮಹಾತ್ಮ ಗಾಂಧಿ ಅಂತ ಅನಿಸ್ಕೊಂಡಂತಹ ಇವರಿಗೆ ನಾನು ಶುಭಾಶಯ ಕೋರುತ್ತಾ ಈ ಒಂದು ಕಾರ್ಯಕ್ರಮಕ್ಕೆ ನನಗೆ ಎರಡು ಮಾತು ಮಾತಾಡಲಿಕ್ಕೆ ತಮಗೆಲ್ಲ ಧನ್ಯವಾದಗಳು.
ಇಲ್ಲ, ಅಜ್ಜಾಗ ಫೋಟೋ ತಗೊಳ ಸ್ವಲ್ಪ ಅವಕಾಶ ಕೊಟ್ಬಿಡ್ರಿ, ಬಂದ್ಬಿಡ್ರಿ, ಈ ಕಡೆ ಬರ್ರಿ. ಅವಕಾಶ ಕೊಟ್ಬಿಡ್ರಿ ಅವ್ರು, ದಯಮಾಡಿ. ಯಾರು ಫೋಟೋ ತಕೊಂತೀರಿ?